ಅಂತ ಇವತ್ತಂತ್ರ ಫುಲ್ ಪಾರ್ಟಿ ಮಾಡೋದು ನೋಡಪ್ಪ.
ಪಾರ್ಟಿದೆಲ್ಲ ಖರ್ಚು ನಿಂದ.
ಆಯ್ತು ಕಣೋ,
ನನ್ ತಲಂತ್ರ 1 ರೂಪಾಯಿ ಇಲ್ಲೋ ಮರೆಯ.
ನಂದು ಬಣ್ಣದ ಪಗಾರ ಆಗಿಲ್ಲ ಇವತ್ತ.
ಆಯ್ತು ಬರ್ಕಣೋ, ನಾ ಮಾಡಿಸ್ತೇನೆ ಬರೋ.
ನೋಡು ಮಚ್ಚ, ನನ್ ತಲಂತ್ರ ರೊಕ್ಕ ಇಲ್ಲ.
ಹಾಂ, ಇವತ್ತು ಫುಲ್ ಖರ್ಚು ನಂದೇ.
ರೊಕ್ಕ ಹಾಕ್ತೀಯಾ?
ಹಾಂ, ಎಲ್ಲ ಫುಲ್ ಖರ್ಚು ನಂದೇ, ನಾನು ಫುಲ್ ಪಾರ್ಟಿ ಮಾಡ್ಬಿಡು.
ನಾಳೆ ಪಾರ್ಟಿ ಬೇಕು ನೋಡಪ್ಪ ಫುಲ್.
ಆಯ್ತು.
ಏ ಮಚ್ಚ, ಯಾವ್ದೋ ಒಂದು ಹುಡುಗಿ ಕುಂತಲ್ಲೋ.
ಏ ಯಾರೋ ನೀವು ಹೋಗೋ ಬರೋ ಹುಡುಗಿಯರಿಗೆಲ್ಲ ಚುಡಾಯಿಸೋದು ಮಾಡ್ತೀರ?
ಏ ಇವನ್ ಸುಮ್ಮಿರಲ್ಲ ಮರಿಯ, ಏನಾದ್ರ ಕಾಡಾಟ ಮಾಡ್ತಾನ ಇದ್ದದ ಬಯಸುತ್ತ.
ಆ ಕಣ್ಣು ಹೊಡೆಯೋದನ್ನು ಕಲಿತೀರ? ಏನಿಲ್ಲ, ನಿಮ್ಮನ್ನ ಒಂದು ಗತಿ ಕಾಣಿಸ್ತೀನಿ, ಕಂಪ್ಲೇಂಟ್ ಕೊಡ್ತೇನೆ, ಹುಷಾರಾಗಿರಿ. ಏನಂತ ತಿಳ್ಕೊಂಡಿರಿ ನೀವು ಹೆಣ್ಮಕ್ಳ ಅಂದ್ರೆ?
ತಡಿ ಓ ಮಾರ, ಮಾತಾಡ.
ಆ ಏನ್ ನಮಸ್ತೆ?
ಮೇಡಮ್ ನಮಸ್ತೆ ಮೇಡಮ್ ರೇ.
ಆ ನನ್ನ ಹೆಸರು ತಗೊಂಡು ಏನೋ ಮಾಡ್ತೀಯ ನೀನು?
ನಿಮ್ಮ ಹೆಸರು ಗೊತ್ತಾಗಿಲ್ಲ ಮೇಡಮ್ ರೇ.
ಆ ಅಂದ್ರೆ
ಇಲ್ಲ ಮೇಡಮ್ ರೇ, ಎಲ್ಲ ಕೂತಿದ್ರಲ್ಲ, ಒಬ್ಬರ ಕೂತಿದ್ರಲ್ಲ.
ಯಪ್ಪ, ನಮ್ಮ ಹೆಸರು ನಮಗೆ ನೆನಪು ಬರ್ತದ ಬಾರೋ ಮರಿ, ಎದಕ್ ಬೇಕು ಇದ್ ಬಂದದ್ ಕಾಡಿಸ್ಬೇಡ.
ಒಬ್ರೇ ಕೂತಿದ್ರೆ ಕೂತನೆ ಕರೆದು ಹೆಸರು ಕೇಳ್ತೀರ, ಅದು ಹುಷ್
ತಡಿ.
ಬೇಡ, ಫ್ರೆಂಡ್ಲಿ ಮಾಡಿ ಮಾತಾಡ್ಸ್ಕಣೋ.
ಹುಷ್ ಅಂತಂದು. ಹಾ, ಹೆಂಗ್ ಕಾಣಿಸ್ತೇನೆ ನಾ ನಿಮ್ ಕಣ್ಣಿಗೆ? ಹಾ, ಗೊತ್ತಾಗೋದಿಲ್ಲ ಸ್ವಲ್ಪ ನಿಮಗೆ?
ಸಾರಿ ಮೇಡಮ್, ಸಾರಿ ಮೇಡಮ್ ರೇ.
ಏನ್ ಸಾರಿ ಅಂತೀರ?
ಇಲ್ಲ, ನಮ್ಮ ಹುಡುಗ ಏನೋ ಮಾಡ್ಬಿಟ್ರಿ ಮೇಡಮ್ ರೇ.
ಏನಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮೂರು ಮಂದಿನೂ ಒಳಗ್ ಹಾಕ್ಸ್ಬಿಡ್ತೇನೆ ನೋಡು.
ಇಲ್ಲ, ಅವ್ರ ಪರವಾಗಿ ನಾವು ಕ್ಷಮೆ ಕೇಳ್ತೀವ್ರಿ, ಸಾರಿ ಸಾರಿ.
ಇದೇ ಕೊನೆ.
ಇಲ್ಲ ಮೇಡಮ್, ಹೋಗ್ತೇವೆ ಮೇಡಮ್.
ಇನ್ನೊಂದು ಸರ ಯಾವಾದ ಹೆಣ್ಮಕ್ಳನ್ನ ನೀವು ತಡವಿದ್ದೆ ಗೊತ್ತಾದ್ರೆ ನಿಮ್ಮನ್ನೇ ಎಳ್ಕೊಂಡು ಹೋಗಿ ಹಾಕಿಸ್ತೇನೆ.
ಇಲ್ಲ ಬಿಡಿ ಮೇಡಮ್, ಕರ್ಕೊಂಡು ಹೋಗ್ತೇನೆ ಬಿಡಿ ಮೇಡಮ್.
ಇಲ್ಲ, ತಪ್ಪಾಯ್ತು ಮೇಡಮ್ ರೇ, ತಪ್ಪಾಯ್ತು.
ಆಯ್ತು ಬಿಡಿ, ಇಲ್ಲ ಬಿಡಿ.
ಸುಮ್ನೆ ಹೋಗ್ಬೇಕ್ ಹಂಗ.
ಆಯ್ತು ಆಯ್ತು.
ಆಯ್ತು ಆಯ್ತು ಮೇಡಮ್, ಆಯ್ತು ಮೇಡಮ್.
ಇಲ್ಲ ನಾಗು, ಇಷ್ಟೆಲ್ಲ ಮಾತಾಡಿದ್ರಲ್ಲ ಅವರು, ಅವ್ರನ್ನೇನಾದರೂ ಮಾಡಿ ಲಪ್ಟಾಯಿಸ್ಲೇಬೇಕು ನಾಗು.
ಮಚ್ಚ, ಆ ಹುಡುಗಿ ಬಂಗಡಿ ಮೀನ್ ಅಂತಕಿ ನನಗಿಷ್ಟು ಮಾತಾಡಲ್ಲ ಅಂದ್ರೆ ನಾ ಬಿಡೋದಿಲ್ಲ ಆಕಿನ್ನ.
ಹ್ಞೂ ಹ್ಞೂ
ಸಂತೆ, ಆ ಹುಡುಗಿ ಏನ್ ಬಿಡೋದಿಲ್ಲ ನಾನು, ಇದಂತ್ರ ಪಕ್ಕ.
ಬೇಕು. ಹ್ಞೂ
ಆ ಹುಡ್ಗಿ ನೀ ಬಿಡ್ತೀಯ ಬಿಡ್ತೀಯ ಗೊತ್ತಲ್ಲ, ಆ ಹುಡುಗಿ ನಿನ್ ಏನ್ ಮಾಡ್ತಾಳ ಅನ್ನೋ ನಮಗ್ ಭಯ ಆಗೈತಲ್ಲ.
ಹಾ, ಅಲ್ಲಿ ಆ ಹುಡುಗಿ ಸಂತೆ ನೀ ತಿಳ್ಕೊಂಡಂಗಿಲ್ಲ, ಅದು ಲವ್ ಬೀಳದಲ್ಲಿ ಹುಡುಗಿ ಸ್ಟಾರ್ಟಿಂಗ್ ಮಾತಾಗ ಮಾಡ್ತಾರಲ್ಲ ಹುಡುಗಿಯರು.
ಸ್ಟಾರ್ಟಿಂಗ್ ಹಂಗ ಮಾಡ್ತಾರ ಅಂದ್ಮೇಲೆ
ಓ, ಸ್ಟಾರ್ಟಿಂಗ್ ಹೆಂಗ್ ಮಾಡ್ತಾ ಅಂದ್ರೆ ಅವ್ರಾಗ ನಮಗೆ ಬುಟ್ಟಿ ಬೀಳ್ತಾರಲ್ಲ ಅವ್ರು, ಬುಟ್ಟಿ ಹಾಕ್ಯಬೇಕ.
ನಾಗು,
ನೀ ದೊಡ್ಡ ನದಿಪ್ಪ ಅಂತಂದ್ರ ನಾವು ಬೆಳಿಬೇಕಲ್ಲ, ನಮಗ್ ಗೊತ್ತಲ್ಲ ಅಲ್ಲಿ ಇದ್ರಾಗ.
ಏ ನೀವು ಕಲ್ಕಬೇಕಲ್ಲ ಸಂತ, ಏನ್ ಕಾಡದಿಲ್ಲಪ್ಪ.
ಮತ್ತೇನಾದ್ರೂ ಆದ್ರೆ ನಾಗು
ಯಪ್ಪ, ಇದಕ್ಕೆ ಶರಣ ಶರಣಾರ್ಥಿ.
ಆ ಸಂತ ಹಂಗ ಮಾಡ್ಬೇಡ ಮಚ್ಚ.
ನಾಗು. ಹ್ಞೂ ಹ್ಞೂ
ಒಂದ್ ಪ್ಲಾನ್ ಮಾಡೋಣ. ಆ ಹುಡುಗಿ ಏನಾರ ಮಾಡಿ ಇವತ್ತು ಅವ್ರ ಮನೆಗಾದ್ರೂ ಹೋಗಿ ಆಕಿನ ಏನಾರ ಮಾಡಿ ಬುಟ್ಟಿ ಹಾಕಿ ಹಾಕಬೇಕು.
ಹ್ಞೂ ಅನ್ನಕಬೇಕು.
ಏನು ಹುಡುಗಿ ಆಕಿ ಮುಚ್ಚ,
ಹೌದು ನಾಗು, ಬೆಳಗಾವ್.
ಎಂತ ಬುಟ್ಟೆ ಹಾಕ್ತಿದ್ದಿ
ಈ ಬುಟ್ಟೆಗೆ ಹಾಕೇನದ ಏನಾರ ತಿಳ್ಕಂತಿಲ್ಲ ಮಾರ್ಯ ನೀನು. ಬಿಡಲೆ ನೀನು ಸಂತೆ, ಉಪಯೋಗ ಇಲ್ಲಲೇ ಮಾರ ಹುಡುಗ.
ಹೌದು.
ಏ ಏನು ಮಾರ್ಯ ನೀನು, ನಿನಗೇನು ಹೇಳ್ಬೇಕಲ್ಲ ನಾನು, ಕಾಡಿದ್ದಂಗದೆ ನೋಡು.
ಎಲ್ಲ.
ಮಚ್ಚ ಮಚ್ಚ, ಹೋಗೋಣ ಹುಡುಗಿನ ಏನಾರ ಮಾಡಿ ರಿಕ್ವೆಸ್ಟ್ ಮಾಡಿ ಆಕಿನ ಹೆಸರು ಕೇಳ್ದಂಗೆ ಮಾಡಿ ಮಾಕ್ಯಾನನ್ರಿ.
ಹಾಂ ಹಾಂ ಆಯ್ತು.
ಹಾಂ, ಅಂತೂ ಇಂತೂ ನನ್ನ ಪ್ಲಾನ್ ಸಕ್ಸಸ್ ಆಯ್ತು ನೋಡಪ್ಪ. ಹಾಂ, ನೋಡ, ಅಂತೂ ಇಂತೂ ನನ್ನ ಲವ್ ಕ್ಲಿಯರ್ ಆತ. ಹಾಂ ಮಂಜುಳ, ಆರಾಮ?
ಹಾ, ಆರಾಮಿದೆ, ನೀವ್ ಆರಾಮ್ರಿ?
ಏ ಆರಾಮ್. ಮತ್ತೆ ಊಟ
ಮತ್ತೇನ್ ಹೇಳ್ಬೇಕು? ಊಟ ಮಾಡೋ ಟೈಮ್ ಏನ್ರಿ ಇದು?
ನಾಷ್ಟರ ಆಯ್ತಾ?
ಆಯ್ತು, ನಿಮ್ದಾಯ್ತು?
ನಮ್ದಾಯ್ತು. ಏನಷ್ಟ?
ಬಿಸಿಬೇಳೆ ಬಾತ್ ಮಾಡಿದ್ವಿ.
ಓ, ಚೆನ್ನಾಗಿತ್ತಾ?
ಚೆನ್ನಾಗಿ
ನನ್ನ ಬಿಟ್ಟೆ ತಿಂದ್ಯಾ?
ರೀ. ನೀವೇ ನಮ್ಮ ಮನೆಗೆ ಬರ್ತೀರಿದ್ರಿ.
ಬರ್ತಿದ್ದೆ, ನೀ ಕರೆದ್ರೆ ಬರ್ತಿದ್ದೆ.
ಆಯ್ತು, ಕರಿತೀನಿ. ನಮ್ಮ ತಂದೆಯವ್ರು ಹೇಳಿ ಮದುವೆ ಮಾಡ್ಕೊಳ್ಳಿ, ಅವಾಗ ನಮ್ಮ ಮನೆಯಲ್ಲೇ ಇದ್ದು ಊಟ ಮಾಡ್ಕೊಂಡು ಹೋಗಿವ್ರು.
ಏನಾಯ್ತು ನನ್ನ ಪ್ರೀತಿದು?
ಏನಾಯ್ತು ಅಂದ್ರೆ ನೀವು ನಮ್ಮ ತಂದೆಯವ್ರು ಹೇಳಿರಾ?
ತಂದೆ ಹೇಳಂಬಿಡೆ. ನಮ್ಮ ಶಂಕರಣ್ಣ ಅಂದ್ರೆ ನಾನಂದ್ರೆ ಭಾಳ ಇಷ್ಟ ಅವನಿಗೆ. ನನ್ನ ಪ್ರೀತಿಗೆ ಯಾವಾಗಲೂ ಅಡ್ಡಿ ಆಗಲ್ಲ ಅವನು.
ನಮ್ಮ ತಂದೆ ಒಪ್ಪಿದ್ರೆ ನಂದೇನು, ನಾನು ಒಪ್ಪಿದ ಹಾಗೆ.
ಮತ್ತೆ ಹೆಂಗೆ? ಮತ್ತೆ
ಮತ್ತೇನು ಹೇಳ್ಬೇಕು?
ನೀ ಹೇಳಬೇಕು.
ನಾ ಏನು ಹೇಳಿರಿ?
ಹಾಂ, ನಿನ್ನೆ ರಾತ್ರಿ ನನಗೆ ನಿದ್ದೆ ಬರಲ್ಲ.
ನಿದ್ದೆ ಯಾಕ್ರಿ ಬರ್ಲಿಲ್ಲ? ನಿದ್ದೆಗಳಿಗೆ ನುಂಗ್ ಮಲ್ಕೊಳ್ಳಿ, ನಿದ್ದೆ ಬರುತ್ತೆ.
ನಿದ್ದೆಗೊಳಗೆ ನುಂಗಿರ ನಿದ್ದೆ ಬರ್ತಾ ಇಲ್ಲ ಯಪ್ಪ. ಯಾಕೆ ಹೇಳ? ಬರೀ ಕಣ್ಣು ಮುಚ್ಚಿದ್ರಿ ನೀನು, ಊಟ ಮಾಡುವಾಗ ನೀನು, ಕುಂತ್ರು ನೀನು, ಅಂಥದ್ದು ಏನು ಮಾಡಿದೆ ಗೊತ್ತಾಗ್ತಾ ಇಲ್ಲ ನೀನು.
ಯಾಕೆ? ನಾನೇನು ಮಾಡಿಲ್ಲಪ್ಪ, ನೀನೇನ್ ಮಾಡ್ಕೊಂಡೆ ನಂಗೆ ಗೊತ್ತಿಲ್ಲ.
ಹಾಂ ಹಾಂ, ಮತ್ತೆ
ಮತ್ತೇನು ಹೇಳ್ಬೇಕು?
ಶಂಕರಣ್ಣವ್ರು ಆರಾಮದ್ರ?
ಆರಾಮಿದಾರ.
ಆರಾಮದ್ರ? ಮತ್ತೆ
ಮತ್ತೇನು? ಏನು ಮತ್ತೆ ಮತ್ತೆ ಮತ್ತೆ
ಇನ್ನು ಹೆಂಗೆ ಹೋಗದೆ ಮದುವೆಗಿದು ಹೋಗದ?
ರೀ? ಮತ್ತೆ ಮದುವೆ ಮಾಡ್ಕೊಳಕ್ಕೆ ಮಾತಾಡ್ತಾ ಇದ್ದೀರೋ ಇಲ್ಲ? ಮತ್ತೆ ಹಿಂಗ ಹೋಗೋದು ಮದುವೆ ಆಗದ ಅಂತ ಹೇಳ್ತಾ ಇದ್ದೀರಲ್ಲ.
ಅಲ್ಲ, ಮದುವೆ ಆಗ್ತೇನೆ, ನಿಮ್ಮನ್ನ ಕೇಳಿದ್ ನಾನು.
ಮತ್ತೆ ಒಪ್ಪಿದ ಮೇಲೆ ಅಲ್ವೇನ್ರಿ ಇವತ್ತು ನಿಂತ್ಕೊಂಡ್ ಮಾತಾಡ್ತಾ ಇರೋದು? ಇಲ್ಲಾಂದ್ರೆ ನಾ ಇಷ್ಟು ಮಾತಾಡ್ತಿದ್ನಾ?
ಹಿಂಗೆ ಹೋಗ್ತೀರಾ, ಏನಾರ ಕೊಡ್ತೀರಾ?
ಅದೆಲ್ಲ ಮದ್ವೆ ಆದ್ಮೇಲೆ
ಮದುವೆ ಆಗ್ತಾನಲ್ಲ, ಪಕ್ಕ ಗೊತ್ತಿದೆ ನನ್ನ ಮದುವೆ ಆಗ್ತಾನ ಅದು.
ನೋಡ್ರಿ. ಮದುವೆಗೆ ಮುಂಚೆ ಹೀಗೆಲ್ಲ ಕೇಳ್ಬೇಕು, ನಂಗೆ ನಾಚಿಕೆ.
ನಾಚಿಕೆ ಪಟ್ಟು ನಮ್ಮಿಬ್ಬರೊಳಗೆ ನಾಚಿಕೆ ಹೆಂಗೆ ಅದು?
ಅದೇನೂ ಇಲ್ಲ, ನೀವೇನೋ ಕೇಳಾಗಿದ್ರೆ ಮದುವೆ ಆದ್ಮೇಲೆ ಕೇಳ್ಬೇಕಪ್ಪ, ಮದುವೆಕಿನ್ನ ಮುಂಚೆ ಹಾಗೆಲ್ಲ ಕೇಳಬಾರ್ದು.
ಹಾಂ, ಆಯಿತು. ಮತ್ತೆ bye.
Bye,
I love you.
love you too,
Okay.
bye.
ಹಾಂ, ಮತ್ತೇನು ಸಂತು, ನಿನ್ನೆ ನಾಗು ಹೋದವನು ಬಂದಿಲ್ಲ, ಮತ್ತೆ ಇಲ್ಲಿ ಸಿಕ್ಕಿದ್ದ ನಿನಗೇನ್ರ?
ಅವನೇನು ದೇವ್ರೇನೋ ಕಣ್ಣೆ ಕಾಣಿಸ್ಯಾನಕ, ಎಲ್ಲಿರ್ತಾನೋ ಎಲ್ಲಿ ಹೋಗ್ತಾನೋ ನಮಗೆ ಗೊತ್ತಾಗಂಗಿಲ್ಲ.
ಹಾಂ, ಸಿಕ್ಕೇ ಇಲ್ಲ ಕಣ ಅವನು.
ಏ ಸಂತ,
ಏಯ್ ಏನಪ್ಪ ರಾಜು,
ಹಾಂ, ಬಂದ ನೋಡಿ, ಇಲ್ಲೇ ಬಂದ.
ಮಚ್ಚ ಆರಾಮನ?
ಎಲ್ಲೋಗಿದ್ದ?
ಏ ಇಲ್ಲಪ್ಪ, ಹುಡುಗಿ ಕುಡಿದ, ನಮ್ಮ ಹುಡುಗಿ ಕುಡಿದ್ಲ ಹೋಗಿದ್ದೆ.
ಹಾಂ,
ಹಾಂ, ಏನು ಪರಮ?
ಎಲ್ಲೆಲ್ಲ ಹೋಗಿದ್ರಿ ಕಣ?
ಆರಾಮದ ನೀ ಆರಾಮದಿಯಪ್ಪ? ಈಗ ಏನಾಯ್ತು ಲವ್ ಸ್ಟೋರಿ?
ಹಾಂ, ಲವ್ ಸ್ಟೋರಿ ಏನಂಗ ಬಂದತಿ ಅಂತಕ್ ಬಂದತಿ.
ಹಾಂ,
ಏನಪ್ಪ ನಿನ್ನೆ ಪಾರ್ಟಿ ಹೆಂಗಾಯ್ತು?
ನಿನ್ನೆ ಪಾರ್ಟಿ ಆಗೈತಿ.
ಏ ಕುತ್ಕೊಳ್ರ ಮಾರಿ, ಕುತ್ಕೊಳ್ರಿ. ಏನು ಮರಿ ನಿಮ್ಮ ಅಂತೀರಿ?
ಮತ್ತೆ ಎಲ್ಲೆಲ್ಲ ಹೋಗಿದ್ರಿ?
ಮತ್ತೆ ಹೇಳ್ಬೇಕಲ್ಲ ಮಚ್ಚ. ಹಾಂ, ಎಲ್ಲಿಗೆಲ್ಲ ನಿನ್ನೆ ಒಂದು ಫಿಲ್ಮ್ ತೋರ್ಸ್ಕೊಂಬಂದಪ್ಪ.
ಎಲ್ಲೆಲ್ಲ ಹೋಗಿದ್ರಿ? ಹಾಂ.
ನಮ್ಮ ಹುಡುಗಂತೂ ಭಾಳ ಖುಷಿ ಆಗ್ಬಿಟ್ಲ.
ಹ್ಞೂ ಹ್ಞೂ
ಫಿಲ್ಮ್ ನೋಡಿದ್ವಿ ನಿನ್ನೆ, ಪಾರ್ಕಿಗೆ ಗಿರ್ಕಿಗೆ ಕರ್ಕೊಂಡು ಹೋಗಿದ್ದೆ.
ಮತ್ತೆ ಫಿಲಮ್ ಅಂದ ನಾಟಕ ಕರ್ಕೊಂಡು ಹೋಗಿದ್ದೇನು?
ಇಲ್ಲ ಇಲ್ಲ, ಫಿಲ್ಮ್ ನೋಡಿದ್ವಿ, ಒಳ್ಳೆ ಫಿಲ್ಮ್ ನೋಡಿದ್ವಿ, ಮಾದೇವ ಫಿಲ್ಮ್ ನೋಡಿದ್ವಿ, ಭಾಳ ಸೂಪರ್ ಇತ್ತು.
ಹ್ಞೂ ಹ್ಞೂ ಏನು ಊಟ ಮಾಡಿದ್ರಿ?
ನಿನ್ನೆ ಬೇರೆನೇ ಊಟ ಮಾಡಿದ್ವಿ ಪೂಜೆ.
ಹೌದಾ?
ಹಾಂ, ಮತ್ತೇನು ಸಂತ?
ಹ್ಞೂ.
ಎಲ್ಲ ಹೇಳ್ಬೇಕಪ್ಪ, ಲವ್ ಬಾಯ್.
ಹಾಂ, ಎಲ್ಲ ಬಾ ಯಪ್ಪ, ನಿಮ್ಮೆಲ್ಲರ ಆಶೀರ್ವಾದ ಪೂಜೆ. ಹಾಂ, ಏ ಕರಿತೇನೆ ಪೂಜೆ.
ಮದುವೆ ಆಗಿದೆ ಕರೆಯಪ್ಪ.
ಮತ್ತೆ ಆರಾಮದಿರಲ್ಲ?
ಹ್ಞೂ, ಆರಾಮದೇವಿ.
ಇಲ್ಲ, ನಾನು ಸ್ವಲ್ಪ ನಮ್ಮ ಹುಡುಗಿ ಕೊಟ್ಟಾಗ ಏನೋ ಮಾತಾಡ್ಬೇಕು, ನಾ ಬರ್ತೇನೆ.
ಹಾಂ, ಸರಿ ಸರಿ, ಹೋಗಿ ಬಾ ಹೋಗಿ ಬಾ.
ಹಾಂ,
ಇನ್ಮೇಲೆ ನಮ್ಮ ಕೈ ಸಿಗಲ್ಲ, ಫುಲ್ ಬಿಜಿ ಎಂಜಾಯ್ ಹಂಗಂತಂದೇಳಿ ನಾವು ಬೇಜಾರಾಗಲ್ಲ,
ಏ ಹಂಗೆಲ್ಲ ಎಲ್ಲ ಇಲ್ಲ ಇಲ್ಲ ಮರಿಲ್ಲ
ಆಯ್ತು
ಎಂಜಾಯ್ಮೆಂಟ್ ಮಾಡಿ.
ಯಾವಾಗಲೇ ಎಲ್ಲ ಲವ್ ನೆಕ್ಸ್ಟ್, ಮೊದಲು ಸ್ನೇಹಿತರು.
ಆಯ್ತು ನಾಗು,
ಹೌದು, ಅದ
ಹಾಂ, ಸ್ನೇಹಿತರು ಬೇಕು.
ಹೋಗಿ ಬಾ ಹೋಗಿ ಬಾ, ನಾನು
ನಮಗೈತಪ್ಪ, ಈಗ
ಹಾಂ
ಮಾಡ್ತೇನೆ.
ನಿಂದಿದ ಐತಲ್ಲ ಲವ್ ಸ್ಟೋರಿ ಸ್ಟಾರ್ಟ್ ಆಗೈತಿ.
ಹಾಂ, ಬರ್ಲಾ ಪೂಜೆ? ಹಾಂ, ಹುಷಾರೇನ?
ಆಯ್ತು ಆಯ್ತಾಯ್ತು,
ಹಾಂ, ಸರಿ ಸರಿ, ಹೋಗಿ ಬರ್ತೇನೆ.
ಹೋಗ್ಬರ್ತೇನೆ, ನಮ್ಮ ಹುಡುಗಿ ಕಾಯ್ತಾ ಇರ್ಬೇಕು, ನಾ ಬರ್ತೇನೆ. ಹಾಂ,
ಬೈ.
ಅಂತ ಅವನು ನಮ್ಮ ಜೊತೆಗೆ ಇದ್ಕೊಂಡು ಲವ್ ಇದು ಮಾಡಿದಾನೆ, ಅದನ್ನೇನಾದರೂ ಮಾಡಿ ಲವ್ ಬ್ರೇಕಪ್ ಮಾಡಬೇಕಣ.
ಅದು ನನಗೆ ಅನಿಸ್ತು, ನನಗೂ ಮನಸ್ನ್ಯಾಗ ಅನಿಸ್ತು. ಲವ್ ಸ್ಟಾರ್ಟ್ ಆದಂಗಿಂದ ಸಕ್ಸಸ್ ಆಗೋವರೆಗೂ ಜೊತೆಗೆ ಇದ್ವಿ. ಲವ್ ಸ್ಟಾರ್ಟ್ ಆಗಿದ ಮೇಲೆ ಇತ್ತಾಗೂ ಇದು ಮಾಡಕ್ವಲ್ಲ, ಅತ್ತಾಗೂ ಇದು ಮಾಡಕ್ವಲ್ಲ. ಅವಳು ನೋಡಿದ್ರೆ ಹಂಗದಾಳೆ, ಇವಳು ನೋಡಿ ಇವ್ನು ನೋಡಿದ್ರೆ ಹಿಂಗದಾನ.
ಅದ್ರ ಬೇರೆ ನಾನು ಇಷ್ಟಪಟ್ಟಿದ್ದೆ ಅವಳನ್ನ, ಇದನ್ನೇನಾದ್ರು ಮಾಡಿ ಬ್ರೇಕಪ್ ಮಾಡಲೇಬೇಕು.
ಬ್ರೇಕಪ್ ಮಾಡಲೇಬೇಕು, ಮಾಡೋಣ, ಅದು ಬಿಡೋದ ಬೇಡ.
ಹಲೋ,
ಆ ಚಿನ್ನು, ಏನು ಮಾಡ್ತಾ ಇದೀಯಾ?
ಏನಿಲ್ಲ ರೀ, ನಿಮ್ಮ ಫೋನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಯಾಕ್ರಿ ಇಷ್ಟು ಲೇಟು?
ಇಲ್ಲ ಚಿನ್ನು, ಕೆಲಸ ನನ್ನ ಫ್ರೆಂಡ್ ಕೊಡಿದ್ರು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಊಟ ಚಿನ್ನು?
ಊಟ ನಿಮ್ಮ ಜೋಡಿ ಮಾತಾಡಾದ್ಮೇಲೆ ಮಾಡಿದ್ರಾಯ್ತು ಅಂತ ಮಾಡಿದ್ದೆ. ಹೌದು, ನಿಮ್ದು ಊಟ ರೀ?
ಇಲ್ಲ ಚಿನ್ನು, ನನಗೆ ಊಟ ಇಲ್ಲ. ಈ ಸ್ನೇಹಿತರು ಕೊಡಿದ್ರೆ ಈಗ ಅವ್ರನ್ನ ಕಳಿಸಿದೆ, ಇನ್ನು ಮೇಲೆ ಊಟ ಮಾಡೋಕೆ ಚಿನ್ನ.
ಹೌದಾ?
ಚಿನ್ನ.
ಹ್ಞೂ, ಹೇಳ್ರಿ.
ಚಿನ್ನ,
ಏನು ಹೇಳ್ರಿ?
ನಿನ್ನೆ ರಾತ್ರಿ ಕನಸು ಬಿದ್ದ ಚಿನ್ನ.
ಹ್ಞೂ, ನಿಮಗೆ ಯಾವಾಗ ಕನಸು ಬೀಳಲ್ಲ, ಯಾವಾಗಾದ್ರೂ ಕನಸೇ ಬೀಳುತ್ತೆ.
ಇಲ್ಲ ಚಿನ್ನ, ಏನು ಮಾಡಿದೆ ನಾನು ಸುಮ್ಮನೆ ಇದ್ದೆ. ನನ್ನ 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 ಹೃದಯದಾಗ ಬಂದು ಸೇರಿದ ಮೇಲೆ ನಾನು ಎದ್ದಿನ ಬರ್ತಾ ಇಲ್ಲ.
ಹ್ಞೂ
ಚಿನ್ನು, ನಾಳೆ ಎಲ್ಲರೂ ಹೋಗೋಣ?
ರೀ, ಅಪ್ಪಾಜಿಗೆ ಏನಾದರೂ ಗೊತ್ತಾದ್ರೆ ಬೈಯುತ್ತೆ ರೀ.
ಇಲ್ಲ ಚಿನ್ನ, ಹೇಳ್ತಾನೆ ನೋಡಿ ಚಿನ್ನ. ಯಾಕಳೆ ಒಂದು ಪಾರ್ಕ್ ಇದೆ, ಒಳ್ಳೆ ಪಾರ್ಕ್.
ಹ್ಞೂ
ನಾನು ನೀನು ಹೋಗಿ ಅಲ್ಲಿ ಸುಮ್ಮನೆ ಎಂಜಾಯ್ ಮಾಡಿ ಬರೋಣ.
ರೀ, ಏನ್ರಿ ಮಾತಾಡ್ತೀರ ನೀವು? ನೋಡಿ, ಹೊರಗಡೆ ಬರೋಕಂದ್ರೂ ಆಗಲ್ಲ, ಅಪ್ಪಾಜಿ ಎಲ್ಲಿ ಬೈಯುತ್ತೇನಂತ ಹೆದರಿಕೆ. ಆದರೂ ಟ್ರೈ ಮಾಡ್ತೀನಿ.
ಆಯ್ತು ಚಿನ್ನು, ಬರೋದು ಮಾತ್ರ ಮಿಸ್ ಮಾಡಬೇಡ
ಹ್ಞೂ, ಬರೋದು ಮಿಸ್ ಮಾಡಲ್ಲ.
ಚಿನ್ನು.
ಹ್ಞೂ, ಏನ್ರಿ?
ಚಿನ್ನು, I love you Chinnu.
Love you two ರೀ.
ನೀ ಕೊಡು ಚಿನ್ನು.
ಏನಿಲ್ಲ, ಅದೆಲ್ಲ ಮದುವೆ ಆದ್ಮೇಲೆ ಕೊಡೋದಪ್ಪ, ಈಗೇನಿಲ್ಲ.
ಇಲ್ಲ ಚಿನ್ನ, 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 ಕೊಡು ಚಿನ್ನ, ಚಿನ್ನ ಕೊಡು, ಪ್ಲೀಸ್ ಕೊಡು ಚಿನ್ನ.
ಹ್ಞೂ
ಇಲ್ಲ ಚಿನ್ನ, ಕೊಡು ಚಿನ್ನ.
ಹ್ಞೂ, ಸಾಕು.
ಹಾಂ, thank you ಚಿನ್ನು. ನಾಳೆ ಬಾ ಚಿನ್ನು.
Okay, bye, love you.
Bye Chinnu, I love you.
Okay.
Okay.
ಎಲ್ಲ ಬೇಡ,
ಏ ಇಲ್ಲ, ಚೆನ್ನಾಗಿರ್ತೈತಿ.
ಏನು ಚೆನ್ನಾಗಿರುತ್ತೆ.
ಮತ್ತೆ
ಹೇಳ್ಬೇಕು.
ಹೇಳ್ಬೇಕು ನೀವು.
ಹೇಳ್ಬೇಕು.
ಸರಿ. ಸರಿ, ಅದಕ್ಕೆ.
ಮೇಡಮ್ ನೋಡ್ರಿ, ಆ ಮೇಡಮ್ ಆ ನಾಗೆ ಅನ್ನೋ ಹುಡುಗನ್ನ ಯಾಕೆ ಇಷ್ಟಪಟ್ರಿ?
ನೋಡ್ರಿ ಮೇಡಮರ, ನಾ ಒಂದು ಮಾತು ಹೇಳ್ತೇನೆ, ಇದನ್ನ ಲಕ್ಷ್ಯ ಕೊಟ್ಟು ಕೇಳ್ರಿ. ಪ್ರೀತಿ, ಮದುವೆ ಇವೆರಡನ್ನು ವಿಚಾರ ಮಾಡ್ಬೇಕಾಗಿದ್ದು. ಮನ್ಯಾಗ ಹಿರಿಯರ್ದು ಹೆಂಗಿರ್ತೈತಿ ಅದ್ರ ಬಗ್ಗೆ ಲಕ್ಷ್ಯ ಕೊಡ್ರಿ. ಇದನ್ ಬಗ್ಗೆ ನಮಗೆ ಎಲ್ಲದು ವಿಚಾರನೂ ಗೊತ್ತೈತಿ. ಬೇಕಾದ್ರೆ ಟಿಶ್ಯೂ ಪೇಪರ್ ಆಗ್ಬಿಟ್ಟಾರ ಹುಡುಗಿಯರು ಅನ್ನೋದು. ಅದಕ್ಕೆ ನಾ ಏನು ಹೇಳೋದು, ಒಂದು ಹೆಣ್ಣಿಂದು ಜೀವನ ಅನ್ನೋದು ಏನಿರ್ತೈತಿ ಅದು ಶ್ರೇಷ್ಠವಾದ್ದು, ಅದನ್ನ ನೀವು ಕಳ್ಕೊಬೇಡ್ರಿ ಅನ್ನೋದು ಒಂದು ಉದ್ದೇಶ. ಯಾಕಂದ್ರೆ ಫ್ರೆಂಡಾಗಿ ಅವನ ಜೊತೆ ನಮಗೆ ಇದ್ದವ್ರಿಗೆ ನಮಗೆ ಎಲ್ಲದೂ ಅರ್ಥ ಆಕೈತಿ, ಅವ್ನು ಹೆಂಗದಾನ ಅನ್ನೋದು ನನಗೆ ಅರ್ಥ ಆಕೈತಿ.
ಏನ್ರಿ ನೀವ್ ಈ ರೀತಿ ಹೇಳ್ತಾ ಇದ್ದೀರಾ? ನಾ ಅವ್ರನ್ನ ತುಂಬಾನೇ ನಂಬಿದೀನ್ರಿ, ಮದ್ವೆ ಆಗಿ ಅವ್ರ ಜೋಡಿ ಜೀವನ ಮಾಡ್ಬೇಕು ಅಂತಿದ್ದೀನಿ.
ನಂಬಿಕೆ ಅನ್ನೋದು ಮೂರು ಅಕ್ಷರ ಇರ್ತೈತ್ರಿ. ಆದ್ರೆ ನಂಬಿಕೆ ಉಳ್ಸ್ಕೊಳೋದು ಅವನಲ್ಲಿ ಇರ್ತೈತಿ. ಆದ್ರೆ ಅವ್ನು ನಮ್ಮ ಜೊತೆಗಿರೋ ನಾಗೆ ಅನ್ನೋ ಹುಡುಗ ಸರಿ ಇಲ್ಲ. ಎಲ್ಲರೂ ಒಂಥರ ಹುಡುಗಿಯರ್ನ ಎಲ್ಲರಿಗೂ ಟಿಶ್ಯೂ ಪೇಪರ್ ಆಗಿ ಮಾಡ್ಕೊಂಡು ಜೀವನ ಹಾಳು ಮಾಡ್ಯಾನ.
ಓಕೆ,
ಇದಕ್ಕೂ ಮಿಕ್ಕಿ ನಿಮಗೆ ಬಿಟ್ಟದ್ದು, ನೀವು ವಿಚಾರ ಮಾಡ್ರಿ. ಇದು ಒಂದ್ ಹೆಣ್ಣಿನ ಜೀವನ ಕೆಡಿಸ್ಕೊಬೇಡ್ರಿ ಅಷ್ಟೇ. ಮನ್ಯಾಗ ತಂದೆ ತಾಯಿ ಏನಿರ್ತಾರಲ್ಲ ಅವ್ರ ಮಾತು ಕೇಳ್ರಿ, ನಿಮ್ಮ ಜೀವನ ಚೆನ್ನಾಗಿರ್ತೈತಿ. ಇಷ್ಟು ಮಾತ್ರ ಹೇಳ್ಬಲ್ವಿ, ಇದ್ರ ಮಿಕ್ಕಿ ನಿಮಗೆ ಬಿಟ್ಟಿದ್ದು.
ನೀವು ನಮ್ಮ ಶಂಕರಣ್ಣನ ಮಗಳು ಅಂತೇಳಿ ಹೇಳಿದೆ ಮೇಡಮ್.
ಆಯ್ತು, ಎಷ್ಟು ನಂಬಿದ್ದೆ ನಿನ್ನ, ನನಗ್ ಮೋಸ ಮಾಡ್ಬಿಟ್ಯ. ನಿನ್ನನ್ನು ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ, ಸುಮ್ನೆ ಬಿಡೋದಿಲ್ಲ. ನಿನ್ನ ನಾನು ಎಷ್ಟು ನಂಬಿದ್ದೆ, ನನಗೆ ಯಾಕೆ ಈ ರೀತಿ ಮೋಸ ಮಾಡ್ದೆ? ನಿನ್ನನ್ನು ಮಾತ್ರ ಯಾವತ್ತೂ ಕ್ಷಮಿಸೋದಿಲ್ಲ, ನಿನ್ನನ್ನು ನಾನು ಕ್ಷಮಿಸೋದೇ ಇಲ್ಲ.
ಹೋಗಪ್ಪ, ಮೊದ್ಲು ನಮ್ಮ ಚಿನ್ನ ನೋಡಿ ಇವತ್ತಾಕಿ ಗಲ್ಲಕ್ಕೆ ಒಂದ್ ಮುತ್ತು ಕೊಡಕಬೇಕು ನಾನು. ನಿನ್ನೆ ಪಾರ್ಕ್ನಾಗ ಕೊಡಕ್ಕಾಗಲಿಲ್ಲ, ರೊಮ್ಯಾಂಟಿಕ್ ಮಾಡಿದ್ವಿ. ಇವತ್ತು ಗಲ್ಲಕ್ಕೆ ಮುತ್ತು ಕೊಡಕಬೇಕು. ಚಿನ್ನ ಎಲ್ಲ ಕುಂತ್ರಲ್ಲ, ಚಿನ್ನ ಚಿನ್ನ ಪುಟ, ಚಿನ್ನ ಪುಟ, ಯಾಕೆ ಡಲ್ಲದಿ?
ಯಾರು ನೀವು?
ಯಾಕ ಚಿನ್ನ?
ಏನ್ ಯಾಕೆ ಕಣ್ ಕಣ್ ಹೆಣ್ಮಕ್ಳ ಜೀವನ ಹಾಳು ಮಾಡೋದೇ ನಿಮ್ ಉದ್ದೇಶ ಆಗೈತೋ ಏನು? ನಾ ಏನ್ರಿ ಮಾಡಿದ್ದೆ ನಿಮ್ಗೆ? ಏನ್ರಿ ಮೋಸ ಮಾಡಿದ್ದೆ? ನಿಮ್ಮನ್ನ ನಾನು ಎಷ್ಟು ಇಷ್ಟಪಟ್ಟಿದ್ದೆ, ಆದ್ರೆ ನೀವು ನನ್ನ ಜೀವನನೇ ಹಾಳು ಮಾಡಿದ್ರಲ್ರಿ. ನಿಮ್ಮನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದ್ದೆ.
ಚಿನ್ನು, ಏನ್ ತಮಾಷೆ ಮಾಡ್ತಿದ್ಯಾ ನೀನು?
ಏನ್ ಚಿನ್ನ ಅಂತೀರಿ? ನಾನ್ ತಮಾಷೆ ಮಾಡ್ತಾ ಇಲ್ಲ, ಇರೋ ವಿಷಯನೇ ಹೇಳ್ತಾ ಇದ್ದೀನಿ. ನನ್ ಜೀವನನೇ ಹಾಳು ಮಾಡ್ಬಿಟ್ರಲ್ರಿ ನೀವು.
ಚಿನ್ನು, ಆ ಥರ ಮಾತಾಡ್ಬೇಡ ಚಿನ್ನು, ತಮಾಷೆ ಮಾಡಬೇಡ. ತಮಾಷೆ ಮಾಡೋಕ್ಕೂ ಒಂದು ಯೋಗ್ಯತೆ ಇರಬೇಕು. ನೀನ್ ಅಂದ್ರೆ ಗೊತ್ತಾ, ನಾನು ಹೃದಯದಾಗ ಇಟ್ಕೊಂಡು ಪೂಜೆ ಮಾಡಕಂತಾನೆ ನನ್ನ.
ಸುಮ್ನೆ ಇರ್ರಿ, ಸಾಕು ಸುಮ್ನೆ ರೀ. ಅದೆಷ್ಟು ಹೆಣ್ಮಕ್ಳ ಜೀವನ ಹಾಳು ಮಾಡಿರೋ ಏನೋ ನೀವು. ನಿಮ್ಮಂಥರ ಮುಖ ನೋಡಕ್ಕೂ ನನಗಿಷ್ಟ ಇಲ್ಲ ನೋಡ್ರಿ. ಒಳ್ಳೆ ಮಾತಿಂದ ಹೇಳ್ತಾನೆ, ಇದೇ ಕೊನೆ. ಇನ್ನು ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ.
ಚಿನ್ನು, ಹಂಗೆ ಯಾಕೆ ಮಾತಾಡಕತ್ತಿ ಚಿನ್ನು?
ನಾನು ಜೀವಂತ ಇರೋವರೆಗೂ ಯಾರೋ ಹೇಳಿ ಅದೆಲ್ಲ ನಿಮಗೆ ಯಾಕ್ರಿ?
ನನ್ನ ಬಗ್ಗೆ ಹೇಳಿದ್ರೆ ಯಾರು?
ನೀವು ಮುಂಚೆ ಸರಿಯಾಗಿರೋದು ನೋಡ್ಕೊಳ್ರಿ. ಮತ್ತೊಬ್ಬರ ವಿಷಯ ತಗೊಂಡ್ ನೀವೇನ್ರಿ ಮಾಡ್ತೀರಾ?
ಚಿನ್ನು, ತಮಾಷೆ ಮಾಡ್ಬೇಡ ಚಿನ್ನು.
ನನ್ನನ್ನು ಮುಟ್ಬೇಡ್ರಿ ನೀವು. ಇದೇ ಕೊನೆ.
ಚಿನ್ನು, ನೀನಿಲ್ಲ ಅಂದ್ರೆ ನಾನು ಸತ್ತು ಬಿಡ್ತೇನೆ ಚಿನ್ನು.
ನೀವೇನಾದ್ರೂ ಮಾಡ್ಕೊಡ್ರಿ, ಇವತ್ತೇ ಲಾಸ್ಟ್.
ನೀನಂದ್ರೆ ನಾನು ಸತ್ತು ಬಿಡ್ತೇನೆ.
ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ.
ಚಿನ್ನು, ಚಿನ್ನು ಬಿಟ್ಟು ನನಗೆ ಬದುಕೋ ಶಕ್ತಿ ದೇವರೊಳಗಿಲ್ಲ. ನನಗೆ ಚಿನ್ನು ಇಲ್ಲ ಅಂದ್ರೆ ನಾನು ಕೆರೆಯ ಬಾವಿ ಪಾಲ. ಚಿನ್ನು, ಚಿನ್ನು, ಚಿನ್ನು.